ನಮಸ್ಕಾರ. ತುಳುನಾಡಿನ ದೈವ ದೇವರುಗಳ ಬಗ್ಗೆ ಕೇವಲ ತುಳುವರಿಗೆ ಮಾತ್ರವಲ್ಲ, ಎಲ್ಲ ಆಸ್ತಿಕ ಬಂಧು ಬಾಂಧವರಿಗೂ ವಿಶೇಷವಾದ ವಿಶ್ವಾಸ, ನಂಬಿಕೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಸವಣೂರಿನ ಅರೆಲ್ತಾಡಿ ಇರುವೆರ್ ಉಳಕ್ಕು ಕೆಂಡೆಂಜೊಡಿತ್ತಾಯಿ ಹಾಗೂ ಪರಿವಾರ ದೇವಸ್ಥಾನಕ್ಕೆ ಕಳೆದ ಮೇ 13ರಂದು ದೇವಸ್ಥಾನದ ಬ್ರಹ್ಮ ಕಲಶೋತ್ಸವಕ್ಕೆ ಆಗಮಿಸಬೇಕಾಗಿದ್ದ ಜನಾರ್ದನ್ ರೆಡ್ಡಿ ಅವರಿಗೆ ಅಂದು ಆಂಧ್ರ ಪ್ರದೇಶದ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣದಲ್ಲಿ ಸಿಲುಕಿ ಆಗಮಿಸಲು ಸಾಧ್ಯವಾಗಿರಲಿಲ್ಲ. ಮೇ 13ರಂದು ದೇವಸ್ಥಾನದ ಬ್ರಹ್ಮ ಕಲಶೋತ್ಸವದ ಸಮಾರಂಭದಲ್ಲಿ ದೈವದ ಬಳಿ ಜನಾರ್ದನ್ ರೆಡ್ಡಿಯವರ ಆಪ್ತರು ಜೈಲಿನಿಂದ ಆದಷ್ಟು ಬೇಗ ಬಿಡುಗಡೆಗೆ ಮೊರೆ ಇಟ್ಟಿದ್ದರು. ಇಂದಿನಿಂದ ಒಂದು ತಿಂಗಳ ಒಳಗಡೆ ಜೈಲಿನಿಂದ ಬಿಡುಗಡೆ ಆಗುತ್ತಾರೆ ಎಂದು ದೈವ ನುಡಿನುಡಿದಿತ್ತು.
ಇನಿ ಪಗ್ಗುತ್ತಾಯನ ಸಿಂಗಡೆ ತಾ ಸಿಂಗಡೆ ತಾ ಇನಿ ತಿಂಗೊಳ್ದ ಒಂಜನೇ ದಿನ ಇನಿರ್ತು 30 ದಿನದ ಲೈಡ್ ಮಾತಲವು ಬಿಡುಗಡೆ ಆತನಿಗೆ ಗೆಡ್ಡದ ಮಲನೆ ಗ್ರಾಮ ದೈವ ಒದಗದು ಅಂದಿಗೆ ಅಂತ ಪನ್ಪಾರು.
ಗ್ರಾಮದ ದೈವ ಕೆಣೆಂಜೊಡಿತ್ತಾಯಿ ದೈವ ರೆಡ್ಡಿಗೆ ನೀಡಿದಂಥ ಅಭಯ ಫಲಪ್ರದವಾಗಿದೆ. ದೈವದ ಅಭಯದಂತೆ ಒಂದು ತಿಂಗಳ ಒಳಗೆ ಗಾಲಿ ಜನಾರ್ದನ್ ರೆಡ್ಡಿಯವರು ಬಿಡುಗಡೆಯಾಗಿದ್ದಾರೆ. ಹಾಗಾಗಿ ಜುಲೈ 16ರಂದು ಸವಣೂರಿನ ಇರುವೇಲ್ ಉಳಕ್ಕುಲು ಮತ್ತು ಕೆಂಡೆಂಜೊಡಿತ್ತಾಯಿ ಅರೆಲ್ತಾಡಿ ದೇವಸ್ಥಾನಕ್ಕೆ ಭೇಟಿ ನೀಡಿದ್ದಾರೆ. ಬಿಡುಗಡೆಯ 1.5 ತಿಂಗಳ ಬಳಿಕ ಸಂಕ್ರಮಣದ ವಿಶೇಷ ದಿನದಂದು ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಸಂಸದರು, ಭಾಜಪದ ಮಾಜಿ ರಾಜ್ಯಾಧ್ಯಕ್ಷರೂ ಆಗಿರುವ ನಳಿನ್ ಕುಮಾರ್ ಕಟೀಲ್ ಅವರು, ಸುಳ್ಯ ಶಾಸಕಿ ಭಾಗೀರಥಿ ಮುರುಳ್ಯ, ಎಂಎಲ್ಸಿ ಕಿಶೋರ್ ಕುಮಾರ್ ಪುತ್ತೂರು ಹಾಗೂ ಮೊದಲಾದ ಗಣ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಂಚ ಪತ್ತು ಪುಷ್ಪ ನಾಲ್ ಬಾರಿಕೆ 16 ಹುಡುಗರಲ್ಲಿ ತುಂಬ ದಿನ ಮಂತು ಇದ್ದೇನೆ. ಅಂಚೆ ಮೂಡ ವರ್ಷ ಪಡ್ಡ ಯಾರು ತನ್ನ ಕಂದಿಗಾರನ ವಾಣಿ ಜಾಗಿದೆ. ಏನೀಗ ಸತ್ಯ ನಿರವಸರ ನಮ್ಗೆ ಗೊತ್ತಿಲ್ಲ. ಅಂದ್ರೆ ನಮ್ಮನ್ನ ಭಕ್ತರಿಗೆ ಸಾಧಿಸೋದಿಲ್ಲ ಅಂತ ನಾವು ನಮಗೆ ಗೊತ್ತಿತ್ತು. ಅಂತ ನಮ್ಮ ವೀರ ಸತ್ತಿಗೆ ಕಾಡಿನ ಹೋಡು ಕೊಟ್ಟಾಯಿನೊಂದು ಕೊರತಿಕೊಂಡು ಇಲ್ಲಿ ಮನಸ್ಸು ಮಾತ್ರ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಓದ್ತದೆ. ಆ ಕಟ್ಟಿ ಸಂದಿలను ಪೂರ್ಣ ಮಾತ್ರ ಇಟ್ಟದ್ದು ಈ ಸೇರಿನ ಭಕ್ತರಿಗೆ ತುಂಬು ಸಾಧಿ ತೋಜ
ವಿಘ್ನ ವಿನಾಶಕ ಆದಂತಹ ಮಹಾಗಣಪತಿ ದೇವರನ್ನ ಮೊದಲಾಗಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ, ಈ ಸೀಮೆಯ ದೇವರು ಪಂಜ ಪರಿವಾರ ಪಂಚಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ತಾಯಿ ಜಲದುರ್ಗಾ ದೇವಿಗೆ ಪೆರ್ವಾಜೆ, ಪುತ್ತೂರು ಮಹತೋಭಾರ ಮಹಾಲಿಂಗೇಶ್ವರ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗ್ರಾಮದೇವರು ಮಹಾವಿಷ್ಣುಮೂರ್ತಿ ದೇವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಮಣ್ಣಿನಲ್ಲಿ ಈ ಸಾನ್ನಿಧ್ಯದಲ್ಲಿ ನೆಲೆಯಾಗಿರುವಂಥ ಗ್ರಾಮದ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅತ್ಯಂತ ವಿಶೇಷವಾದಂತಹ ದಿನದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಹಳ ಪುರಾತನದ ಇತಿಹಾಸ ಇರುವಂಥ ಈ ಸಾನ್ನಿಧ್ಯ ದೈವಸ್ಥಾನ ಅಜೀರ್ಣಾವಸ್ಥೆಯಲ್ಲಿದ್ದು, ಈ ಭಾಗದ ಪ್ರತಿಯೊಬ್ಬ ಭಕ್ತನ ಆಶಯ ಆಗಿತ್ತು ಅದು ಜೀರ್ಣೋದ್ಧಾರ ಆಗಬೇಕು. ಭಕ್ತರ ಬೇಡಿಕೆಗೆ ದೇವರು ತಥಾಸ್ತು ಅಂತ ಹೇಳಿ ಈ ಎಲ್ಲ ಸಂಭ್ರಮದ ಒಂದು ಕಾರ್ಯಕ್ರಮವನ್ನು ಮಾಡೋದಕ್ಕೆ ದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟರು. 2024ರ ಡಿಸೆಂಬರ್ನಲ್ಲಿ ಶಿಲಾನ್ಯಾಸ ಕಾರ್ಯಕ್ರಮ ಎಲ್ಲ ಇಲ್ಲಿ ಬಂದ ಹಲವಾರು ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ನಡೆದು, ಅವರಿಗೆ ದೈವಗಳ ಪ್ರತಿಷ್ಠೆ, ಬ್ರಹ್ಮಕಲಶ, ದೇವತಾ ಕಾರ್ಯಗಳು ನಡೆದು 14ನೇ ತಾರೀಕಿಗೆ ಅದು ಪ್ರತಿಷ್ಠೆ ಆಗಿ 15ನೇ ತಾರೀಕಿಗೆ ನೇಮೋತ್ಸವ ಆಗುವಂಥ ಎಲ್ಲ ಯೋಗ ಭಾಗ್ಯವನ್ನು ದೇವರು ನಮಗೆ ಕರುಣಿಸಿದರು. ಇಲ್ಲಿಯ ನಮ್ಮ ಊರಿನ ಹುಡುಗ ಪ್ರಶಾಂತ್ ಕಿಡಿಂಜಿ ಬೆಂಗಳೂರಲ್ಲಿದ್ದವ, ಅವರ ಸಂಪರ್ಕದಲ್ಲಿ ಸನ್ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ ಅವರು ನಮ್ಮ ಧಾರ್ಮಿಕ ಸಭಾ ಕಾರ್ಯಕ್ರಮಕ್ಕೆ ಬರಬೇಕು ಎನ್ನುವಂಥ ಅಪೇಕ್ಷೆಗೆ ಪೂರಕವಾಗಿ ಅವರನ್ನು ಮಾತಾಡಿಸಿ ಅವರು ಸಂತೋಷದಿಂದ ಒಪ್ಪಿಕೊಂಡು ನಮ್ಮ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರಾಗಿರುವಂಥ ದಿನೇಶ್ ಮತ್ತು ತಂಡದವರು ಹೋಗಿ ಅವರಿಗೆ ಆಮಂತ್ರಣವನ್ನು ನೀಡಿ ಅವರು 13ನೇ ತಾರೀಕು, ಮೇ 13ನೇ ತಾರೀಕು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲ ಪೂರ್ವ ನಿರ್ಧಾರವಾದಂಥ ಕಾರ್ಯಕ್ರಮಗಳು ಎಲ್ಲವೂ ಆಗಿತ್ತು. ಯಾವುದೋ ಒಂದು ವಿಷಗಳಿಗೆಯಲ್ಲಿ ಕಾನೂನಿನ ಕುಣಿಕೆಯಿಂದಾಗಿ ಸನ್ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಾಗಲಿಲ್ಲ. ನಾವೆಲ್ಲ ಅವರ ಹಿತೈಷಿಗಳಾಗಿ ಅವರಿಗೆ ಬರಲಿಕ್ಕಾಗಲಿಲ್ಲ ಎನ್ನುವಂಥ ಆ ಒಂದು ನೋವು ನಮಗಿತ್ತು. ವಿಶೇಷವಾಗಿ ಕಾನೂನಿನ ಕುಣಿಕೆ ಅವರಿಗೆ ಸಿಕ್ಕಿರುವಂಥದ್ದು ಕೂಡ ನಮಗೆ ಅತ್ಯಂತ ಬೇಸರ, ದುಃಖವನ್ನು ತಂದುಕೊಟ್ಟಂಥ ಸಂದರ್ಭ. ಆ ಎಲ್ಲ ಕಾರ್ಯಕ್ರಮ ಬೆಳವಣಿಗೆಗಳ ಮಧ್ಯೆ ನಾವು ಕಾರ್ಯಕ್ರಮವನ್ನು ಮಾಡಿದೆವು. ಕಾರ್ಯಕ್ರಮ ಆಗಿ ನಮ್ಮ ಪ್ರತಿಷ್ಠೆ ಆದ ಮೇಲೆ 15ನೇ ತಾರೀಕಿಗೆ ನೇಮೋತ್ಸವ, ವಾರ್ಷಿಕ ನೇಮೋತ್ಸವ ಯಾವಾಗಲೂ ಏಪ್ರಿಲ್ ಆಗುವಂಥದ್ದು. ಈ ಒಂದು ವಿಶೇಷ ಬ್ರಹ್ಮಕಲಶ ಕಾರ್ಯಕ್ರಮದಿಂದ ಬ್ರಹ್ಮಕಲಶ ಆದ ಮೇಲೆ ನೇಮೋತ್ಸವ ಕಾರ್ಯಕ್ರಮವನ್ನು, ದೈವದ ನೇಮೋತ್ಸವ ಕಾರ್ಯಕ್ರಮವನ್ನು ಮಾಡಿದೆವು.
ಇರುವೆರು ಉಳ್ಳಾಕುಲ ನೇಮೋತ್ಸವ ಆದ ಮೇಲೆ ನಮ್ಮ ಇಲ್ಲಿಯ ಪ್ರಧಾನ ಗ್ರಾಮ ದೈವ ಅನ್ನುವಂಥದ್ದು ಕೂಡ ನಮಗೆ ಅತ್ಯಂತ ಖುಷಿಯನ್ನು ಕೊಟ್ಟಂಥದ್ದು. ಹಾಗಾಗಿ ಆ ಮೂಲಕವಾಗಿ ದೈವದ ಕಾರಣಿಕ ಭಕ್ತಿಯ ಆ ಪರಿಣಾಮಗಳು ಇನ್ನೂ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಅತ್ಯಂತ ಖುಷಿಯ ವಿಚಾರ. ಇವತ್ತು ಸನ್ಮಾನ್ಯ ಗಾಲಿ ಜನಾರ್ದನ ರೆಡ್ಡಿ ಅವರು, ನಮ್ಮಲ್ಲಿ ಕೂಡ ಸಂಪ್ರದಾಯ ಇದೆ, ಪ್ರತಿನಿತ್ಯ ಈ ಗುಡಿಯ ಬಾಗಿಲನ್ನು ತೆಗೆಯುವುದಿಲ್ಲ. ನಾವು ಸಂಕ್ರಮಣದಿಂದ ಮಾತ್ರ ತಿಂಗಳಿಗೆ ಒಂದು ಸಾರಿ ಇದರ ಗುಡಿಯ ಬಾಗಿಲನ್ನು ತೆಗೆಯುವಂಥದ್ದು. ಅವತ್ತು ಈ ರೀತಿಯ ಸೇವೆಯನ್ನು ಮಾಡ್ತೇವೆ. ಹಾಗಾಗಿ ಅದೇ ದಿನ ನೀವು ಕೂಡ ಬಂದಿದ್ದೀರಿ. ನಿಮಗೆ ದೇವರ ನಿಮ್ಮ ಹೆಸರು ಇವತ್ತು ತಂಬಿಲ ಸೇವೆಯಲ್ಲಿ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ತಮ್ಮ ರಾಜಕೀಯ ಜೀವನ, ಸಾಮಾಜಿಕ ಜೀವನ, ಯಾವುದೇ ಧಾರ್ಮಿಕ ಕ್ಷೇತ್ರದ ಏನು ಕೆಲಸ ಕಾರ್ಯಗಳಿದೆ, ಇಲ್ಲಿಯ ದೈವಗಳ ಅನುಗ್ರಹ ಮಾಡಲಿ, ಇನ್ನಷ್ಟು ಉನ್ನತ ಸ್ಥಾನಗಳು ನಿಮಗೆ ಲಭಿಸಲಿ. ಆರೋಗ್ಯ, ಐಶ್ವರ್ಯ, ಭಾಗ್ಯ, ದಾಂಪತ್ಯ ಜೀವನದಲ್ಲಿ ಸುಖ ಎಲ್ಲವೂ ನಿಮಗೆ ದೊರಕಲಿ ಎನ್ನುವಂಥ ಪ್ರಾಂಜಲ ಮನಸ್ಸಿನ ಪ್ರಾರ್ಥನೆಯನ್ನು ನಾವು ದೈವಗಳ ಮುಂದೆ ಮಾಡ್ತಾ ಇದ್ದೇವೆ.